ಪಾಲಿಕೆ ನಿರ್ಲಕ್ಷ್ಯದಿಂದ ಪೌರಕಾರ್ಮಿಕೆಯ ಸಾವು, ಮಂಜುಳಾ ಕುಟುಂಬಕ್ಕೆ 50 ಲಕ್ಷ ಪರಿಹಾರ, ಮಗಳಿಗೆ ಉದ್ಯೋಗ ನೀಡಬೇಕೆಂದು ಆಗ್ರಹ. ನೇರ ನೇಮಕಾತಿ ಪೌರ ಕಾರ್ಮಿಕೆಯಾಗಿದ್ದ ಮಂಜುಳಾ ಕಬ್ಬಿನ ಅವರು ಪಾಲಿಕೆಯ ನಿರ್ಲಕ್ಷ್ಯದಿಂದ ಮೃತಪಟ್ಟಿದ್ದು, ಅವರ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರ ಹಾಗೂ ಮಗಳಿಗೆ ತಾತ್ಕಾಲಿಕವಾಗಿ ನೌಕರಿ ನೀಡುವಂತೆ ಎಸ್ಸಿ ಎಸ್ಟಿ ಪೌರ ಕಾರ್ಮಿಕರ ಸಂಘ ಬೃಹತ್ ಪ್ರತಿಭಟನೆಯನ್ನು ನಡೆಸಿದೆ. 2017ರಲ್ಲಿ ನೇರ ನೇಮಕಾತಿಗೆ ರಾಜ್ಯ ಸರ್ಕಾರ ಆದೇಶ ನೀಡಿದ್ದರೂ ಪಾಲಿಕೆ ಅದನ್ನು ಬದಲಾಯಿಸಿ ಶೋಷಣೆಗೆ ತಿರುವು ನೀಡಿದೆ ಎಂದು ಸಂಘದ ಅಧ್ಯಕ್ಷ ಡಾಕ್ಟರ್ ವಿಜಯ್ ಎಂ ಗುಂಟ್ರಾಳ್ ತಿಳಿಸಿದ್ದಾರೆ. ಪಾಲಿಕೆ ಆಯುಕ್ತರು ರಾಜಕೀಯ ಒತ್ತಡಕ್ಕೆ ಮಣಿದು ಶೋಷಣೆಗೆ ಮುಂದಾಗಿದ್ದಾರೆ. ನಮ್ಮ ದ್ವೀಪದ ಧರಣಿ ಉಪವಾಸ ಹೋರಾಟಕ್ಕೂ ಪ್ರತಿಕ್ರಿಯೆ ಇಲ್ಲ. ಇದು ಮನುಷ್ಯತ್ವವಿಲ್ಲದ ನಿರ್ಲಕ್ಷ್ಯ ಎಂದರು. ಇನ್ನು ಮಂಜುಳಾ ಅವರಿಗೆ ನೇಮಕಾತಿ ಆದೇಶವಿದ್ದರೆ ಅವರು ಬದುಕಿದ್ದರೆಂದು ಸಂಘದ ಸದಸ್ಯರು ಕಳವಳ ವ್ಯಕ್ತಪಡಿಸಿದ್ದಾರೆ. ಶವದೊಂದಿಗೆ ನಡೆಸಿದ ಬೃಹತ್ ಪ್ರತಿಭಟನೆಯಲ್ಲಿ ನೂರಾರು ಪೌರ ಕಾರ್ಮಿಕರು ಕೂಡ ಸಾಥನ್ನ ನೀಡಿದ್ದಾರೆ. Bureau report, Kannada Janashree news, Dharwad.
120 ಬಾಕಿ ಏನದಾವ್ರಿಗೆ 127 ಅಂದ್ರೆ ಮುಂದೆ ಎಷ್ಟು 97, 96.
ಸರಿ ಸರಿ. ಅಣ್ಣ, ಸ್ವಲ್ಪ ಚೆಕ್ ಒಂದು ಸ್ವಲ್ಪ. ಓಕೆ.
ಹಾಂ, ಅಲ್ಲೇ ಬೇಸ್ತಲ್ಲ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.